Agni, forever on fire.
B J P ಶಾಸಕ munirathna ವಿರುದ್ಧ ಅತ್ಯಾಚಾರ ಪ್ರಕರಣ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆದು ಎಸ್ಐಟಿ ವಿಚಾರಣೆ. ನನಗೇನು ಗೊತ್ತಿಲ್ಲ, ಇದು ರಾಜಕೀಯ ಷಡ್ಯಂತ್ರ ಅಂತ munirathna ಹೇಳ್ತಾ ಇದ್ದಾರಂತೆ ತನಿಖೆಯ ಸಂದರ್ಭದಲ್ಲಿ. ನನಗೇನು ಗೊತ್ತಿಲ್ಲ, ಇದು ರಾಜಕೀಯ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರಂತೆ. ನಾನು ಯಾವುದೇ ಅತ್ಯಾಚಾರ ಮಾಡಿಲ್ಲ, ಏಡ್ಸ್ ಟ್ರ್ಯಾಪ್ ಕೂಡ ಮಾಡಿಲ್ಲ ಅನ್ನೋದನ್ನ ತನಿಖೆಯ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ನೋಡಿ, ಈ ಪ್ರಕರಣವನ್ನ ಎಸ್ ಐ ಟಿಗೆ ಹಸ್ತಾಂತರ ಮಾಡಲಾಗಿದೆ. ತಂಡವನ್ನು ರಚನೆ ಮಾಡಿ ಎಸ್ ಐ ಟಿಗೆ ಹಸ್ತಾಂತರ ಮಾಡಲಾಗಿತ್ತು. ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡ್ಕೊಂಡು ತನಿಖೆ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವ್ರು ಹೇಳ್ತಾ ಇರೋದು, ನನಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ, ನಾನು ಯಾವುದೇ ಅತ್ಯಾಚಾರ ಮಾಡಿಲ್ಲ, ಏಡ್ಸ್ ಟ್ರ್ಯಾಪ್ ಕೂಡ ಮಾಡಿಲ್ಲ, ನನಗೆ ಆ ಮಹಿಳೆ ಯಾರು ಅಂತಾನೆ ಗೊತ್ತಿಲ್ಲ, ನನ್ನ ಬಳಿಯೇ ಕೋಟಿ ಕೋಟಿ ಹಣ ಇದೆ, ನಾನು ಯಾಕೆ ಹಣಕ್ಕೆ ಡಿಮ್ಯಾಂಡ್ ಮಾಡಲಿ? ಎಸ್ ಐ ಟಿ ಅಧಿಕಾರಿಗಳ ಮುಂದೆ ಶಾಸಕ munirathna ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರಂತೆ. ಸೊ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು ಹಣಕ್ಕೋಸ್ಕರ ಅಂತೆಲ್ಲ ಆರೋಪಗಳಿತ್ತಲ್ಲ, ಅದಕ್ಕೆ ನನ್ನ ಹತ್ರನೇ ಕೋಟಿ ಕೋಟಿ ಹಣ ಇದೆ, ನಾನು ಯಾಕೆ ಅವ್ರನ್ನ ಟ್ರ್ಯಾಪ್ ಮಾಡ್ಲಿ ಅಂತ ಹೇಳಿದಾರಂತೆ. ಸೊ ಒಮ್ಮೆ munirathna ಅವರು ಆ ಮಹಿಳೆ ಯಾರು ಅಂತ ಗೊತ್ತಿದೆ, ಆಕೆ ಈ ತರ ಕೆಲಸ ಮಾಡ್ತಾಳೆ ಅನ್ನೋದು ನನಗೆ ಗೊತ್ತಿದೆ, ಆಕೆನೇ ಮೈ ಮೇಲೆ ಬಿದ್ದು ಮೆಸೇಜ್ ಮಾಡ್ತಾ ಇದ್ರು, ವಿಡಿಯೋ ನೋಡಿ ಅಂತ ಹೇಳ್ತಾ ಇದ್ರು ಅಂತ ಹೇಳಿದ್ರು. ಈ ತನಿಖೆಯಲ್ಲಿ ಏನೋ ನನಗೆ ಆಕೆ ಗೊತ್ತೇ ಇಲ್ಲ ಅಂತ ಹೇಳಿದ್ದಾರಂತೆ. ಎಸ್ ಐ ಟಿ ವಿಚಾರಣೆಯ ಸಂದರ್ಭದಲ್ಲಿ munirathna ಅವರು ಈ ತರದ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರಂತೆ. ನಂಗೆ ಆಕೆ ಯಾರು ಅನ್ನೋದೇ ಗೊತ್ತಿಲ್ಲ, ಇದೆಲ್ಲ ರಾಜಕೀಯ ಷಡ್ಯಂತ್ರ ಅನ್ನುವಂಥ ಆರೋಪವನ್ನು ಮಾಡ್ತಾ ಇದ್ದಾರಂತೆ. ಮತ್ತೆ ಈ ಹಣಕ್ಕಾಗೆಲ್ಲ ಟ್ರ್ಯಾಪ್ ಮಾಡ್ತಾರೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಯಾಕೆ ಅದಕ್ಕೆ ಟ್ರ್ಯಾಪ್ ಮಾಡಲಿ, ನನ್ನ ಹತ್ರನೇ ಕೋಟಿ ಕೋಟಿ ದುಡ್ಡಿದೆ ಅನ್ನೋದನ್ನು ಹೇಳಿದ್ದಾರೆ. ಸೊ munirathnaಗೆ ಒಂದಾದ್ಮೇಲೆ ಒಂದು ಸಂಕಷ್ಟ, ಸಮಸ್ಯೆ ಎದುರಾಗ್ತಾ ಇರೋದು. ಎಸ್ ಐ ಟಿ ಈಗ ತನ್ನದೇ ರೀತಿಯಲ್ಲಿ ಈ ತನಿಖೆಯನ್ನ ಮಾಡ್ತಾ ಇದೆ. ತನಿಖೆಯ ಸಂದರ್ಭದಲ್ಲಿ munirathna ಅವರು ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನು ಕೊಡ್ತಾ ಇದ್ದಾರೆ. ಆ ಮಹಿಳೆ ಬಗ್ಗೆ ನಂಗೆ ಗೊತ್ತಿಲ್ಲ, ಆ ಮಹಿಳೆ ಯಾರು ಅನ್ನೋದು ನನಗೆ ಗೊತ್ತಿಲ್ಲ ಅನ್ನುವಂಥ ವಿಚಾರವನ್ನ ಹೇಳಿದ್ದಾರಂತೆ.